ಶ್ರೀ ಕ್ಷೇತ್ರ ಧರ್ಮಸ್ಥಳ Rural Development Project S K D R D P Dharmasthala ಕ್ಷೇತ್ರದ ಒಂದು ಅತ್ಯುನ್ನತ ಕಾರ್ಯಕ್ರಮ. ಸರ್, ನಿಮ್ಮ ಹತ್ರ ನನ್ನೊಂದು ರಿಕ್ವೆಸ್ಟ್ ಇದೆ. ಅದಕ್ಕಿಂತ ಮುಂಚೆ ನಾನು S K D R D P ಏನು ಮಾಡಿದೆ ಅಂತ ಹೇಳ್ತೀನಿ. S K D R D P ಅಡಿಯಲ್ಲಿ ಗ್ರಾಮ ಕಲ್ಯಾಣ, ನಮ್ಮೂರು ನಮ್ಮ ಕೆರೆ, ಶುದ್ಧಗಂಗಾ, ಸುಜನ ನಿಧಿ, ಹಿಂದೂ ರುದ್ರಭೂಮಿ, ಜ್ಞಾನದೀಪ ಇಂತಹ ವರ್ಲ್ಡ್ ಕ್ಲಾಸ್ ಯೋಜನೆಗಳನ್ನು ನಡೆಸ್ತಾರೆ. ಅಂಡ್ ಈ ಯೋಜನೆಗಳ ಅವಶ್ಯಕತೆ ಕಲ್ಯಾಣ ಕರ್ನಾಟಕ ಅಂಡ್ ಉತ್ತರ ಕರ್ನಾಟಕ ಭಾಗಕ್ಕೆ ತುಂಬಾ ಇದೆ. ಗ್ರಾಮ ಕಲ್ಯಾಣ ಯೋಜನೆ ಅಡಿಯಲ್ಲಿ S K D R D P local administrations and local organisation ಜೊತೆ ಸೇರಿ ಡೆವಲಪ್ಮೆಂಟ್ ಕೆಲಸಗಳನ್ನ ಮಾಡಲಿಕ್ಕೆ ಗ್ರಾಂಟ್ಗಳನ್ನ ಕೊಡ್ತಾರೆ. ಅಂಡ್ ನೆಕ್ಸ್ಟ್ ನಮ್ಮ ಊರು ನಮ್ಮ ಕೆರೆ ಈ ಯೋಜನೆ ಅಡಿ ವಾಟರ್ ಟ್ಯಾಂಕ್ಗಳ ನಿರ್ಮಾಣ ಅಂಡ್ ಕೆರೆಗಳ ಕ್ಲೀನಿಂಗ್ ಕೆಲಸಗಳನ್ನ ಮಾಡ್ತಾರೆ. ಅಂಡ್ ಇಲ್ಲಿಯವರೆಗೆ ಒಂಬೈನೂರ ಹದಿನಾಲ್ಕು ಹಳ್ಳಿಗಳಲ್ಲಿ ಕುಡಿಯುವ ನೀರಿನ ಟ್ಯಾಂಕ್ಗಳನ್ನು ಪುನಶ್ಚೇತನಗೊಳಿಸಿದ್ದಾರೆ S K D R D P ಅವರು. ಶುದ್ಧಗಂಗಾ ಅಂದರೆ ಶುದ್ಧ ಕುಡಿಯುವ ನೀರಿನ ಸರಬರಾಜು. ನೀರಿನಲ್ಲಿನ ರಾಸಾಯನಿಕಗಳಾದ ಆರ್ಸೆನಿಕ್, ಫ್ಲೋರಿನ್, ಕ್ಲೋರಿನ್, ಐರನ್ ಇದೆಲ್ಲ ದೇಹದ ಮೇಲೆ ಪರಿಣಾಮ ಬೀರುವುದರಿಂದ ಈ ಅಂಶಗಳು ಹೆಚ್ಚಿರುವ ಜಾಗಗಳಲ್ಲಿ ಪ್ಯೂರಿಫೈಡ್ ವಾಟರ್ ಸಿಗುವ ಹಾಗೆ ಮಾಡೋ ಯೋಜನೆ ಇದು. ಇಲ್ಲಿಯವರೆಗೆ ಐನೂರ ಹದಿನೈದು ಶುದ್ಧಗಂಗಾ ಯೂನಿಟ್ಗಳನ್ನ ಅಳವಡಿಸಲಾಗಿದೆ. ಟೋಟಲ್ ನೂರ ಮೂರು ತಾಲೂಕುಗಳಲ್ಲಿ ಮೂವತ್ತೆರಡು ಡಿಸ್ಟಿಕ್ಗಳಲ್ಲಿ ಟೋಟಲ್ ಒಂದು ಪಾಯಿಂಟ್ ಮೂರು ಸೊನ್ನೆ ಲಕ್ಷ ಫ್ಯಾಮಿಲಿಗಳು ಇಪ್ಪತ್ತೇಳು ಲಕ್ಷ ಲೀಟರ್ ಪ್ರತಿನಿತ್ಯ ಸರಬರಾಜು ಮಾಡಲಾಗುತ್ತೆ. ಅಂಡ್ ಸುಜನ ನಿಧಿ ಯೋಜನೆ ಅಡಿಯಲ್ಲಿ ಲಕ್ಷಾಂತರ ವಿದ್ಯಾರ್ಥಿಗಳಿಗೆ, ಅದರಲ್ಲೂ ಉನ್ನತ ಶಿಕ್ಷಣ ಮಾಡಲು ಇಚ್ಛಿಸುವ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ನೀಡಲಾಗುತ್ತೆ. ಅಂಡ್ ಜ್ಞಾನದೀಪ ಯೋಜನೆಯಲ್ಲಿ ಹತ್ತತ್ರ ಇಪ್ಪತ್ತೊಂಬತ್ತು ಕೋಟಿ ಗ್ರಾಂಟ್ ನೀಡುವ ಮೂಲಕ ಒಂಬತ್ತು ಸಾವಿರದ ಇನ್ನೂರ ಎಂಬತ್ತು ಶಾಲೆಗಳಿಗೆ ಸಹಾಯ ಮಾಡಲಾಗಿದೆ. ಅಂಡ್ ಸದ್ಯದ ಪ್ರಕಾರ ಸಾವಿರದ ಮೂವತ್ತು ಟೀಚರ್ಸ್ಗಳನ್ನ ಪ್ರೊವೈಡ್ ಮಾಡಲಾಗಿದೆ. ಅಂಡ್ ಶಾಲೆಗಳಿಗೆ ಫರ್ನಿಚರ್ಸ್ಗಳನ್ನ ಪ್ರೊವೈಡ್ ಮಾಡಿದ್ದಾರೆ. ಇಲ್ಲಿಯವರೆಗೆ ಎಪ್ಪತ್ತೈದು ಸಾವಿರದ ಐನೂರ ಹದಿನೆಂಟು ಡೆಸ್ಕ್ ಬೆಂಚ್ಗಳನ್ನು ಹನ್ನೊಂದು ಸಾವಿರದ ಆರುನೂರ ಇಪ್ಪತ್ತೊಂದು ಶಾಲೆಗಳಿಗೆ ಕರ್ನಾಟಕದಾದ್ಯಂತ ವಿತರಿಸಿದ್ದಾರೆ. ಅಂಡ್ ಮೂರು ಲಕ್ಷ ಎಪ್ಪತ್ತೆಂಟು ಸಾವಿರ ವಿದ್ಯಾರ್ಥಿಗಳು ಯೋಜನೆಗಳನ್ನ ಪಡೆದಿದ್ದಾರೆ. ಅಂಡ್ ರುದ್ರಭೂಮಿಗಳಿಗೆ ಹತ್ತು ಪಾಯಿಂಟ್ ಐದು ಸೊನ್ನೆ ಕೋಟಿಯ ಗ್ರಾಂಟ್ ಕೊಟ್ಟಿದ್ದಾರೆ. ರಾಜ್ಯದಲ್ಲಿ ಏಳ್ನೂರ ಅರವತ್ತ ನಾಲ್ಕು ಕ್ರಿಮಿಟೋರಿಯಂಗಳನ್ನು ಡೆವಲಪ್ಮೆಂಟ್ ಮಾಡಿದ್ದಾರೆ. ಹಾಲು ಉತ್ಪಾದಕರ ಸಹಕಾರ ಸಂಘಗಳಿಗೆ ಮೂವತ್ತೆಂಟು ಕೋಟಿಯ ಗ್ರಾಂಟ್ ಕೊಟ್ಟಿದ್ದಾರೆ. ಅಂಡ್ ಅಂಗವಿಕಲರಿಗೆ ಅಂತ ಜನಮಂಗಳ ಯೋಜನೆ ಅಡಿಯಲ್ಲಿ ಒಂಬತ್ತು ಪಾಯಿಂಟ್ ಮೂರು ಏಳು ಕೋಟಿಯ ಗ್ರಾಂಟ್ ನೀಡಿದ್ದಾರೆ. ಪೆನ್ಷನ್ ಪ್ರೋಗ್ರಾಂಗಳು ಅಂಡ್ ನವಚೇತನ ಯೋಜನೆ ಅಡಿಯಲ್ಲಿ ಇಲ್ಲಿಯವರೆಗೆ ಎರಡು ಲಕ್ಷ ಶಾಲೆಗಳಿಗೆ facilities like buildings, roads, bathroom and toilets, drinking water units, sports ಮೆಟೀರಿಯಲ್ಗಳನ್ನ ಕೊಟ್ಟಿದ್ದಾರೆ. ಅಂಡ್ ಕ್ಲೀನ್ನೆಸ್ ಡ್ರೈವ್, ನಿರ್ಮಲ ಶ್ರದ್ಧಾ ಕೇಂದ್ರ ಯೋಜನೆ ಅಡಿಯಲ್ಲಿ ದೇವಸ್ಥಾನಗಳ ಉದ್ಧಾರ ಮಾಡಲಾಗುತ್ತೆ. ಅಂಡ್ ಹೇಳ್ತಾ ಹೋದರೆ ಮುಗಿಯೋದೇ ಇಲ್ಲ. ಇಷ್ಟೊಂದು ಕಾರ್ಯಕ್ರಮಗಳನ್ನು S K D R D P ಮಾಡುತ್ತೆ. ನಿಮ್ಮ ಹತ್ರ ಒಂದೇ ರಿಕ್ವೆಸ್ಟ್ ಸರ್, ಉತ್ತರ ಕರ್ನಾಟಕದ ಹಲವು ಭಾಗಗಳಲ್ಲಿ ಕುಡಿಯುವ ನೀರಿನ ತುಂಬಾ ದೊಡ್ಡ ಕೊರತೆ ಇದೆ. ಮಕ್ಕಳನ್ನ ಮರದ ಕೆಳಗಡೆ ಕೂರಿಸಿ ಪಾಠ ಮಾಡ್ತಾರೆ. ನಾವು ನಿಮಗೊಂದು ಲಿಸ್ಟ್ ಮಾಡಿ ಕಳಿಸ್ತೇವೆ, ಬೇಸಿಕ್ ಫೆಸಿಲಿಟೀಸ್ ಪ್ರೊವೈಡ್ ಮಾಡಿ ಸಾಕು. ಸರ್ಕಾರಗಳು ಸತ್ತೋಗಿದ್ದಾವೆ, ಯಾವ ಸರ್ಕಾರ ಬಂದರೂ ಅಲ್ಲಿ ಸಣ್ಣ ಬದಲಾವಣೆ ಆಗ್ತಿಲ್ಲ. ಸಣ್ಣ ಸಹಾಯ ಮಾಡಿದರೆ ಉತ್ತರ ಕರ್ನಾಟಕ ಭಾಗದ ಜನ ಕೇವಲ ಗೋಡೆಯ ಮೇಲಲ್ಲ, ಶ್ರೀ ಕ್ಷೇತ್ರವನ್ನು ಹೃದಯದಲ್ಲಿಟ್ಟು ಪೂಜೆ ಮಾಡ್ತಾರೆ. ದಯವಿಟ್ಟು ಸಹಾಯ ಮಾಡಿ.